ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Brahmajnana ಶಂಕರ್ ಪ್ರಸಾದ್ ಗುರೂಜಿ ನಾವು ಮಾತಾಡ್ತಾ ಇರತಕ್ಕ ವಿಚಾರ ಏನಂದ್ರೆ, ಇವತ್ತು ಜೀವನದಲ್ಲಿ ವ್ಯಾಪಾರ ಧನಲಾಭ ಅಂತ ಹೇಳ್ತೀವಿ ನಾವು, ವ್ಯಾಪಾರ ಅಭಿವೃದ್ಧಿ ಅಂತ ಹೇಳ್ತೀವಿ. ವ್ಯಾಪಾರ ಪ್ರತಿಯೊಬ್ಬರು ಮಾಡ್ತಾರೆ. ಒಂದು ಹೋಟೆಲ್, ಅಂಗಡಿ, ಕಾರ್ಖಾನೆ, ಮತ್ತು ನೋಡ್ಬೇಕಂದ್ರೆ ಹೂವಿನ ಅಂಗಡಿ, ಒಂದು ಹಣ್ಣು ಅಂಗಡಿ, ಪ್ರತಿಯೊಂದು ಅಂಗಡಿಯನ್ನು ಮಾಡ್ತಾ ಇರ್ತಾರೆ. ಅಂಗಡಿಯಲ್ಲಿ ಮಾಡ್ತಕ್ಕಂಥ ವಿಧ ವಿಧಾನಗಳನ್ನು ಕೆಲವು ಜನ ತಿಳ್ಕೊಳ್ಳೋದಿಲ್ಲ. ಅಂಗಡಿ ಇಟ್ಟಿದ್ದೀವಿ, ದುಡ್ಡು ಹಾಕಿದ್ದೀವಿ, ಖರ್ಚಾಗ್ತಾ ಇದೆ, ಫಲ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣಗಳೇನು? ಯಾವ ದಿನದಲ್ಲಿ ನಮಗೆ ಅನುಕೂಲ ಆಗ್ಬೋದು? ನಾವು ಇವತ್ತು ಲಕ್ಷ ಹಾಕಿದ ಮೇಲೆ ಹತ್ತು ಸಾವಿರ ಉಳಿಲಿ, ಅದಕ್ಕೆ ಅದಕ್ಕೆ ಸರಿ ಹೋಗ್ಲಪ್ಪ, ಅದಕ್ಕದಕ್ಕೆ ನಮಗೆ ಫಲ ಸಿಗ್ಲಿ ಅನ್ನಂತ ಪ್ರಶ್ನೆ ಪ್ರತಿಯೊಬ್ಬರಿಗೆ ಕಾಡ್ತಾ ಇರುತ್ತೆ. ಆದ್ರೂ ಒಬ್ಬೊಬ್ಬರಿಗೆ ಫಲ ಸಿಗೋದಿಲ್ಲ, ಸಂತೋಷವಾಗಿರೋದಿಲ್ಲ, ಸಮಾಧಾನವಾಗಿರೋದಿಲ್ಲ. ಏನು ಮಾಡಿದ್ರೆ ಒಂಥರ ಅಡೆತಡೆಗಳು ಜಾಸ್ತಿ. ವ್ಯಾಪಾರದಲ್ಲಿ ಕಣ್ಣಿಗೆ ಕಂಡಿದ್ದು ಕೈಗೆ ಬರೋದಿಲ್ಲ ಅಂತ ಹೇಳ್ತೀವಿ ನಾವು. ಅದರಿಂದ ಈಶಾನ್ಯ, ಆಗ್ನಿ, ನೈಋತ್ಯ, ವಾಯುವ್ಯ ಅಂತ ಈ ನಾಲ್ಕು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈ ನಾಲ್ಕು ದಿಕ್ಕೊಳಗಡೆ ಮನುಷ್ಯ ಯಾವ ಮೂಲೆಯಲ್ಲಿ ಕೂತ್ಕೋಬೇಕು. ಕೆಲವು ಜನ ಅಗ್ನಿ ಮೂಲೆ ಗೊತ್ತಾಗಿರಲ್ಲ, ಕೆಲವು ಜನ ಈಶಾನ್ಯ ಮೂಲೆ ಗೊತ್ತಾಗಿರೋದಿಲ್ಲ, ಕುಬೇರ ಮೂಲೆ ಗೊತ್ತಾಗಿರಲ್ಲ, ವಾಯು ಮೂಲೆ ಗೊತ್ತಾಗಲ್ಲ. ಅವರು ಸಡನ್ ಆಗಿ ಆ ಜಾಗದಲ್ಲಿ ಕುಂತಾಗ ಅವರಿಗೆ ಧನ ಪ್ರಾಪ್ತಿ ಬರ್ತಕ್ಕಂಥ ಜಾಗನೇ ಮೈಂಡ್ ಬ್ಲಾಕ್ ಆಗಿರುತ್ತೆ. ಅಂದ್ರೆ ಬುದ್ಧಿನೇ ಮಾಂದ್ಯ ಆಗಿರುತ್ತೆ, ಆಕ್ಟಿವಿಟಿ ಇಲ್ದಂಗೆ ಆಗುತ್ತೆ ಜೀವನ. ಅದಕ್ಕೆ ಫಲ ಯಾಕೆ ಸಿಗ್ತಾ ಇಲ್ಲ, ಜೀವನದಲ್ಲಿ ಯಾಕೆ ನರಳಾಟ ಇದೆ? ಮನುಷ್ಯನಿಗೆ ಅಂಗಡಿ ಒಳಗಡೆ ಈಶಾನ್ಯ ಜಾಗದಲ್ಲಿ ಫ್ರೀ ಆಗಿರ್ಬೇಕು, ಕುಬೇರ ಜಾಗದಲ್ಲಿ ಮನುಷ್ಯ ಕೂತ್ಕೋಬೇಕು, ಕುಬೇರ ಜಾಗದಲ್ಲಿ ನೋಡ್ಬೇಕಂದ್ರೆ ದುಡ್ಡು ಇಡಬೇಕು, ಧನ ಪ್ರಾಪ್ತಿಯಲ್ಲಿ ಇರಬೇಕು. ಆ ಪ್ರಕಾರದಲ್ಲಿ ನಾವು ಅಲ್ಲಿ ಮಾಡಿದ್ದು, ಅಲ್ಲಿ ಕೂತ್ಕೊಂಡು ಜಾಗ ನಾವು ಕರೆಕ್ಟ್ ಇದ್ದಿದ್ದ ಇದ್ದಿದ್ದ ಬಿಟ್ನಂದ್ರ ಮನುಷ್ಯನಿಗೆ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳಿ, ಕೊಂಕಣಿ, ತುಳು ಪ್ರತಿಯೊಂದು ಕ್ಯಾಸ್ಟ್ ಅವ್ರು ಮನುಷ್ಯಗೆ ಮಾತಾಡಕ್ ಬರ್ಲಿಲ್ಲ ಅಂದ್ರೂ ಅವನಿಗೆ ಐಟಮ್ ಟಕ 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 ಎತ್ತಿ ಕೊಡಕ್ಕ ಮಾರ್ಗದರ್ಶನ ಇರುತ್ತೆ, ಹೇಳಂತ ಒಂದು ಅಭಿಪ್ರಾಯ ಇರುತ್ತೆ. ಕೆಲವು ಜನ ಹೇಳ್ತಾರೆ, ಅಯ್ಯೋ ನಮಗೆ ಭಾಷೆ ವರ್ಕ್ ಆಗಿಲ್ಲ, ಆ ಹಿಂದಿ ಬರ್ತಾ ಇದ್ರಲ್ಲಿ ಕನ್ನಡ ಇತ್ತು, ತೆಲುಗು ಇತ್ತು, ಆ ಜಾಗದಲ್ಲಿ ನಾವು ಅಂಗಡಿ ಇಟ್ಟಿದ್ದೀವಿ, ಹೋಟೆಲ್ ಇಟ್ಟಿದ್ವಿ, ಮಾತಾಡಕ್ ಆಗ್ತಾ ಇಲ್ಲ, ಎಲ್ಲ ರಿವರ್ಸ್ ಆಗ್ತಾ ಇದೆ, ಎಲ್ಲ ನಮ್ಗೆ ಫೇಲ್ ಆಗ್ತಾ ಇದೆ ಅಂತ ಕೆಲವು ಪ್ರಶ್ನೆ ಕಾಡ್ತಾ ಇರುತ್ತೆ. ಅದರಿಂದ ನಿಮ್ಗೆ ಏನಾದ್ರೂ ಒಂದು ಹೋಟೆಲ್ ಮಾಡ್ಬೇಕಿಲ್ಲ, ಒಂದು ಅಂಗಡಿ ಮಾಡ್ಬೇಕಂದ್ರೆ ಗುರುಗಳಿಗೆ ಮಾರ್ಗದರ್ಶನ ತಗೋಬೇಕು ಒಂದು, ಮತ್ತು ಅವರಿಗೆ ಆ ಜಾಗದಲ್ಲಿ ಗುರುಗಳ ಕಡೆಯಿಂದ ಕರೆಸಿ ನೋಡಿದ್ದು ತೋರಿಸಿದ್ದು ಆ ಜಾಗ ನಿಜ ಇದ್ರೆ ನೀವು ಯಾವ ದಿಕ್ಕಲ್ಲಿ ಯಾವ ವಸ್ತುವನ್ನು ಇಡಬೇಕು, ನೀವು ಯಾವ ದಿಕ್ಕಲ್ಲಿ ಕೂತ್ಕೋಬೇಕು, ಕುಂತು ಸಮಯದಲ್ಲಿ ಯಾವ ತರ ಇರಬೇಕು ನೀವು. ಕೆಲವು ಜನ ಪ್ರತಿಯೊಬ್ಬರು ಕೂತ್ಕೊಂತಾರ, ಸಾಯಂಕಾಲ ಹೋದ ತಕ್ಷಣನೇ ಡೋರ್ ಹಾಕ್ತಾರ, ಮತ್ತು ನೋಡ್ಬೇಕಂದ್ರ ಕರ್ಪೂರ ಹಚ್ತಾರೆ, ಹೋಗ್ಬಿಡ್ತಾರೆ ಅಷ್ಟೇ. ಆದ್ರೆ ಅದಕ್ಕೆ ಕಾರಣಗಳೇನು, ಅದಕ್ಕೆ ಫಲಿತಾಂಶಕ ಏನು, ಅದು ನಾವು ಕರೆಕ್ಟ್ವಾಗಿ ತಿಳ್ಕೊಂಡು ನಾವು ಮುಂದೆ ಕೈ ಹಾಕಿದ್ರೆ ನಮಗೆ ಕೆಲಸ ಖಂಡಿತ ಆಗುತ್ತೆ. ಅದಕ್ಕೆ ವ್ಯಾಪಾರ ಅಭಿವೃದ್ಧಿ ಯಂತ್ರ ಅಂತ ಸಿಗುತ್ತೆ. ಆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಆ ಅಭಿವೃದ್ಧಿ ಯಂತ್ರಕ್ಕೆ ನೀವು ಬಂದ ತಕ್ಷಣ ಒಂದು ಹೂವನ್ನು ಹಾಕಿ ಎರಡು ಊದುಬತ್ತಿಯನ್ನು ಮುಡಿಸಿ, ನಿಮಗೆ ಅದು ಎರಡು ಮಾಡೋಕ್ಕಾಗಲಿಲ್ಲ ಅಂದ್ರೆ ಆ ವ್ಯಾಪಾರ ಅಭಿವೃದ್ಧಿ ಯಂತ್ರವನ್ನು ಮನೇಲಿ ಇಟ್ಟು ಖಾಲಿ ನಮಸ್ಕಾರವನ್ನು ಮಾಡಿ ನೀವು ಮಾಡಿದ್ದು ನಿಜ ಇದ್ದರೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಧನಪ್ರಾಪ್ತಿ, ಲಕ್ಷ್ಮಿ ಬಗ್ಗೆ ನಿಮ್ಮ ಜೀವನದಲ್ಲಿ ನೀವು ಹೇಳ್ತಾರೆ ನೋಡು, ಮಣ್ಣು ಹಿಡಿದ್ರೆ ಚಿನ್ನ ಆಗುತ್ತೆ ಅನ್ನೋದು ಒಂದು ಗಾದೆ ಅಂತ ಇದೆ ನೋಡಿ, ಅದು ನಿಜ. ಯಾಕಂದ್ರೆ ಕೆಲವು ಜನಗಳು ಏನೂ ಮಾಡೋಕ್ ಗೊತ್ತಿರಲ್ಲ, ಅವರು ಕೋಟ್ಯಾಧಿಪತಿ ಆಗಿರ್ತಾರೆ, ಇವ್ರಿಗೆಲ್ಲ ಗೊತ್ತಿರುತ್ತೆ, ಏನೂ ಫಲ ಸಿಗೋದಿಲ್ಲ. ಅದು ಅವರ ಜಾತಕ, ಅವ್ರು ಇರ್ತಕ್ಕಂಥ ಮನೆಯ ವಾಸ್ತು ಅಂಗಡಿ, ಅದು ಫರ್ಟೆ ತಿಳ್ಕೊಂಡ್ರೆ ಖಂಡಿತವಾಗಿ ಫಲ ಸಿಗುತ್ತೆ. ಕುಬೇರ ಮೂಲೆಯಲ್ಲಿ ಕೂತ್ಕೊಳ್ಳಿ, ಈಶಾನ್ಯದಲ್ಲಿ ಖಾಲಿ ಜಾಗ ಇಡಿ, ನಾವು ಬ್ರಹ್ಮಸ್ಥಾನದಲ್ಲಿ ಆ ವಸ್ತುವಿಗೆ ಪರಿಹಾರ ತಗೊಳ್ಳಿ, ಖಂಡಿತವಾಗಿ ಫಲ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಇದ್ದ ಹತ್ತಾರು ಜನಕ್ಕೆ ಈ ಯೂಟ್ಯೂಬ್ ವೀಕ್ಷಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೆ ಕಳ್ಸಕ್ಕೊಂದು ಅವಕಾಶ ಮಾಡಿ. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬ ವ್ಯಕ್ತಿಗೆ ಚೆನ್ನಾಗಾಗ್ಬೇಕನ್ನೋದು ಪ್ರತಿಯೊಬ್ಬರಿಗೆ ಆಸೆ ಇದ್ದೇ ಇರುತ್ತೆ. ಚೆನ್ನಾಗಾಗೋದು ಭಗವಂತನ ಕೃಪೆ, ನಮ್ದು ಮಾರ್ಗದರ್ಶನ ಅಷ್ಟೇ. ಗುರುಗಳಿಂದ ಮಾರ್ಗದರ್ಶನ ತಂಗಂದ್ರೆ ಖಂಡಿತ ಫಲ ಸಿಗುತ್ತೆ. ಎಲ್ಲ ಒಳ್ಳೇದಾಗಲಿ. ನಮಸ್ಕಾರ.